Kannada vlogs. ನಾನಿವತ್ತು ಮಂಗಳೂರು ಸ್ಟೈಲಲ್ಲಿ ಪೋರ್ಕ್ ಮಾಡಿದ್ದೆ. 2-3 ಥರ ಪೋರ್ಕ್ ಮಾಡ್ತಾರೆ. ಮಡಿಕೇರಿಲಿ ಒಂಥರ ಡಿಫ್ರೆಂಟಾಗಿ ಪೋರ್ಕ್ ಮಾಡ್ತಾರೆ. ಮೈಸೂರಲ್ಲೂ ಕೂಡ ಡಿಫ್ರೆಂಟ್ ಸ್ಟೈಲಲ್ಲಿ ಪೋರ್ಕ್ ಮಾಡ್ತಾರೆ. ಮಡಿಕೇರಿಲೆಲ್ಲ ಬ್ಲ್ಯಾಕ್ ಪೆಪ್ಪರ್ ಹಾಕಿ ಬ್ಲ್ಯಾಕ್ ಮಸಾಲೆಯಲ್ಲಿ ಮಾಡೋದು. ಮಂಗಳೂರಲ್ಲೂ ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ನಾನಿವತ್ತು ಮಂಗಳೂರು ಸ್ಟೈಲಲ್ಲಿ ಮಾಡ್ತಿದ್ದೀನಿ. ಯಾವ ರೀತಿ ಮಾಡ್ತೀನಿ, ಅದಕ್ಕೇನೇನು ಬೇಕು ಸಾಮಗ್ರಿಗಳಂತ ನೋಡ್ಕೊಂಡು ಬರೋಣ ಬನ್ನಿ.
ನಾನಿಲ್ಲಿ 1 kg ಪೋರ್ಕ್ನ ಸಣ್ಣಗೆ ಕಟ್ ಮಾಡಿ ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನೀರು ಕೂಡ ಹಾಕ್ಕೊಂಡಿದ್ದೀನಿ. ನನಗೆ ಇಡ್ಲಿ ಮತ್ತು ರೊಟ್ಟಿಗೆ ಗೊಜ್ಜಾಗಿ ಬೇಕು ಅಂತೇಳಿ ಈ ರೀತಿ ಮಾಡ್ಕೊಂಡಿದ್ದೀನಿ. ನಿಮಗೆ ಡ್ರೈ ಬೇಕು ಅಂದರೆ ನೀರು ಸ್ವಲ್ಪ ಕಡಿಮೆ ಹಾಕೋಬೋದು. ಮತ್ತು ಇದಕ್ಕೆ 2 ದೊಡ್ಡ ಬೆಳ್ಳುಳ್ಳಿ ಹಾಗೆ 2 ಇಂಚು ಶುಂಠಿನ ಸಿಪ್ಪೆ ತೆಗೆದು ಚೆನ್ನಾಗಿ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ 2 ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿಕೊಂಡು, ಅಂದರೆ ಬಾಕ್ಸ್ ಟೈಪ್ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ 4 ಹಸಿಮೆಣಸಿನ್ಕಾಯಿ, ಒಂದು 3 ಪಲಾವ್ ಎಲೆ, 4 ಲವಂಗ, 1 ಚಕ್ಕೆ ಸಹ ಎತ್ತಿಟ್ಕೊಂಡಿದ್ದೇನೆ. ಇನ್ನು ಇದಕ್ಕೆ ಮೇನ್ ಅಂದರೆ ಬಫತ್ ಪೌಡರು. ಇಲ್ಲೆಲ್ಲ ಬಫತ್ ಪೌಡರ್ನೇ ಯೂಸ್ ಮಾಡಿ ಮಾಡೋದು. ಸೊ ಅದರಲ್ಲೂ ಸವಿತಾ ಬಫತ್ ಪೌಡರ್ ಸಿಕ್ಕಿದರೆ ತಗೊಳ್ಳಿ. ಎಲ್ಲ ಬೇರೆ ಕಂಪ್ನಿ ಬಫತ್ ಪೌಡರ್ಗಿಂತ ಇದು ಸವಿತಾ ಬಫತ್ ಪೌಡರು ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೂಡ ಮೆಣಸಿನ್ಕಾಯಿ, ಧನಿಯಾಕಾಳು, ಚಕ್ಕೆ, ಲವಂಗ ಹಾಗೆ ಈ ಥರ ಮಸಾಲ ಸಾಮಗ್ರಿಗಳನ್ನ ಯೂಸ್ ಮಾಡಿ ಮಾಡಿರ್ತಾರೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಸಹ ನೆನೆಸಿ ಇಟ್ಕೊಂಡಿದ್ದೀನಿ. ಈಗ ಮಾಂಸಕ್ಕೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರುವ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಪಲಾವ್ ಎಲೆ, ಚಕ್ಕೆ, ಲವಂಗ ಎಲ್ಲನೂ ಕೂಡ ಹಾಕೊಳ್ಳೋಣ. ಹಾಗೆ 2 ಟೇಬಲ್ ಸ್ಪೂನಷ್ಟು ಬಫತ್ ಪೌಡರ್ ಕೂಡ ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಕೂಡ ಆ್ಯಡ್ ಮಾಡಿಕೊಂಡೆ. ಹಾಗೆ ಇದನ್ನ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾವುದ್ರಲ್ಲಿ ಕಂಫರ್ಟ್ ಇರುತ್ತೆ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಒಂದು ಪ್ಲೇಟ್ ಮುಚ್ಚಿ ಬೇಯಲಿಕ್ಕಿಡೋಣ. ಇದು ಒಂದೆರಡು ಕುದಿ ಬರಲಿ, ಆಮೇಲೆ ಪ್ಲೇಟ್ ತೆಗೆದು ಮತ್ತೆ ಚೆನ್ನಾಗಿ ಬೇಯಿಸ್ಕೋಬೇಕು. ದೊಡ್ಡ ಉರಿಲೇ ಬೇಯಿಸ್ಕೊಳ್ಳಿ ಇದನ್ನ. ಈಗ ಇದನ್ನ ಪ್ಲೇಟ್ ಓಪನ್ ಇಟ್ಟು ಹಾಗೆ ಬೇಯಿಸ್ಕೋತೀನಿ ಒಂದು 10 ನಿಮಿಷ. ಈಗ ಟೇಸ್ಟ್ ನೋಡಿ, ಏನಾದ್ರು ಉಪ್ಪು ಬೇಕಂದರೆ ಬೇಕಾದ್ರೆ ಸ್ವಲ್ಪ ಉಪ್ಪು ಸಹ ನೀವು ಈಗ ಆ್ಯಡ್ ಮಾಡ್ಕೋಬೋದು ಈ ಟೈಮಲ್ಲಿ. ಇನ್ನೇನು ಮುಕ್ಕಾಲು ಭಾಗ ಬೆಂದಿದೆ ಮಾಂಸ ಅಂದಾಗ ಕಲಸಿಟ್ಕೊಂಡಿರುವ ಹುಣಸೆ ರಸನ ಅದಕ್ಕೆ ಹಾಕ್ಕೊಳ್ಳಿ. ಹಾಗೆ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟರೆ ರುಚಿಯಾದ ಪೋರ್ಕ್ ಸವಿಯಲು ಸಿದ್ಧ. ಪೋರ್ಕಿಗೆ ಅಂತೇಳಿ ರೊಟ್ಟಿ ಮಾಡಿಕೊಂಡಿದ್ದೆ. ಅದಕ್ಕೆ ಮೊದಲು ಮೈದಾ ಹಿಟ್ಟು, ಹಾಗೆ ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಚಿರೋಟಿ ರವೆ, ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದರ ಕನ್ಸಿಸ್ಟೆನ್ಸಿ ಇಷ್ಟು ತೆಳ್ಳಗೆ ಇರಬೇಕು. ಹಾಗೆ ಸ್ವಲ್ಪ ಹಸಿ ತೆಂಗಿನಕಾಯನ್ನು ಸಹ ತುರ್ಕೊಂಡು ಇದಕ್ಕೆ ಆ್ಯಡ್ ಮಾಡಿಕೊಂಡೆ. ಹಾಗೆ ಕಾವಲಿಗೆ ಸ್ವಲ್ಪ ಆಯಿಲ್ ಹಾಕಿ ಕಾವಲಿ ಕಾದ ನಂತರ ರೊಟ್ಟಿ ಹಾಕಿಕೊಂಡೆ. ನಾನು ಈ ರೀತಿ ಪೋರ್ಕ್ ಮಾಡಿದಾಗೆಲ್ಲ ರೊಟ್ಟಿ ಮತ್ತು ಇಡ್ಲಿ ಮಾಡ್ತಾಯಿರ್ತೀನಿ. ಅದರಲ್ಲೂ ರೊಟ್ಟಿ ಮಾಡಿದಾಗ ಮಕ್ಕಳಿಗೆ ಬೆಳಗ್ಗೆ ಹೊತ್ತು ತಿನ್ನಲಿಕ್ಕೆ ಟೈಮ್ ಇರಲ್ಲ, ಶರ್ವಿನ್ಗೆಲ್ಲ. ಈವ್ನಿಂಗ್ ಟೈಮ್ ಮಾಡಿಕೊಟ್ಟಾಗ ತುಂಬ ಖುಷಿಯಾಗಿ ತಿಂತಾರೆ. ಹಾಗೆ ನಮ್ಮನೇಲಿ ಈ ಥರ ಕಾಂಬಿನೇಷನ್ ಎಲ್ಲರಿಗೂ ತುಂಬಾ ಇಷ್ಟ. ಎಸ್, ಬಿಸಿ ಬಿಸಿ ರೊಟ್ಟಿ ರುಚಿಯಾದ ಪೋರ್ಕ್ನೊಂದಿಗೆ ಸವಿಯಲು ಸಿದ್ಧವಾಗಿದೆ. ಡಿಯರ್ ಫ್ರೆಂಡ್ಸ್, ನಾನು ಮಾಡಿರುವ ರೆಸಿಪೀಸ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕೋದನ್ನ ಮರಿಬೇಡಿ. ಹಾಗೆ ನೀವು ಸಹ ಮನೆಯಲ್ಲಿ ಇದನ್ನ ಟ್ರೈ ಮಾಡಿ ಹೇಗಿತ್ತಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬಿ ಹ್ಯಾಪಿ, ನೋ BP ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಸ್ನ ಎಂಡ್ ಮಾಡ್ತಾಯಿದ್ದೇನೆ. Thank you so much. Take care. Bye bye.